ಜಮಖಂಡಿ ತಾಲೂಕಿನ ಕುಚನೂರು ಗ್ರಾಮದಲ್ಲಿ ಯಲ್ಲಪ್ಪ ಕೋಳಿ, ಭೀಮ್ಸಿ ಕೋಳಿಯವರು, ಕುಂಬಾರಳ್ಳಿ ಊರಿನವರು ನಮ್ಮ ರಾಷ್ಟ್ರ ಪಕ್ಷಿಯಾದ ನವಿಲನ್ನು ಸತತ 3 ದಿನಗಳಿಂದ ಭೇಟಿ ಆಡ್ತಾ ಇದ್ರು. ಇವತ್ತು ಬೆಳಿಗ್ಗೆ 6 ಗಂಟೆಗೆ ನಮ್ಮ ರಾಷ್ಟ್ರ ಪಕ್ಷಿ ನವಿಲನ್ನು ಕೊಯ್ತಾ ಇದ್ರು. ಅದನ್ನು ನೋಡಿ PSR ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾದ ರಂಗನಾಥ್ ತಳವಾರ್ ಅವರು ತಂಡವನ್ನು ಕರೆದುಕೊಂಡು ಹೋಗಿ ಅವರನ್ನು ಹಿಡಿದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಹಿಡಿದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ನವಿಲ್ ಕೊಂದಾರಳವ, ನವಿಲ್ ನವಿಲ್ ಕೊಂದಾರ.
ಹೇಳ್ಬೇಕು.
ತಂದೆ ಹೆಸರು ಸೈದು ಕೋಳಿ. ಎರಡು ದಿನ ಮಾಡ್ತೀರಿ ಕೆಲಸ ಇಂಥವು?
ಸರ್, ಇವತ್ತು ಹಂದಿ ಬೇಟೆಗೆ ಅನ್ನೋದು ಬಂದಿಲ್ಲ ಸರ್.
ಹಂದಿ ಬೇಟೆ ಎರಡು ದಿನ ಆಡ್ತಿ?
ಇಲ್ಲ ರೀ, ಅವು ಬಾ ನಾನು ಬಂದಿಲ್ಲ ಸರ್. ನನಗೆ ಬಾವಿ ಹೊಡ್ಯಕ್ಕೆ ಹೋಗ್ಕನ್ರಿ ನಾವು.
ನಿನ್ ಜೊತೆ ಇದ್ದವ್ರು ಯಾರು?
ಅಲ್ಲ, ಹಂದಿ ಬೇಟೆ ಅದೇ ಹಂದಿ ಬೇಟೆ ಎರಡು ದಿನದ ಮಾಡ್ತಿದ್ದೆ.
ಅವ್ರು ಬಾ ಅನ್ನೋದು ಬಂದಿಲ್ಲ.
ಅವ್ರು ಎಷ್ಟು ದಿನದ ಮಾಡ್ತಾರೆ?
ನಾವು ಗೊತ್ತಿಲ್ಲ ಸರ್. ನಾವು ಬಾವಿ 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 ಹಿಡಿತೀವಿ.
ಎದಕ್ಕೆ ಗೊತ್ತಿಲ್ಲ ನಿನಗೆ? ಅವ್ರು ಹಿಡಿಯೋಕಿಲ್ಲ.
ಅವ್ರು ಏನಾಗ್ಬೇಕು ಹೇಳ್ರಿ ಅವ್ನು.
ನಿನಗೇನಾಗ್ಬೇಕು ಅವ್ರು? ಯಾರು ಅವ್ರ ಹೆಸರೇನು? ನಿಮ್ಸಿ ಅಡ್ರೆಸ್ ಏನಾಗ್ಬೇಕು ನಿನಗೆ ಅವ್ರ ರಿಲೇಷನ್? ನಿಮ್ಮ ಮಾವ. ಹ್ಞೂ.
ಇನ್ನೊಬ್ಬ
ಎಷ್ಟು ಮಂದಿ ಇದ್ದೀರಿ ನೀವು? ಇನ್ನೊಬ್ಬ ಯಾರು? ಶಂಕರ್. ತಂದೆ ಹೆಸರು? ಹ್ಞೂ, ತಂದೆ ಹೆಸರು ಶಂಕರ್. ತಂದೆ ಹೆಸರು ಅಂತಂಬ್ರ ಎಲ್ಲರೂ. ನೀವು ಅಂತಂಬ್ರ, ಅವ ಮಾವ. ಆಯ್ತು, ಮಾವನ ಕರ್ಸ್ ಬರ್ರಿ.
ಸ್ವಂತ ತಮ್ಮ ಅಣ್ಣ ಅದ್ರಂಗ.
ಅಣ್ಣ, ನೀನ್ ಬಂದಿದ್ಲ ನೀ?